Hi everyone, welcome back to my YouTube channel. ಹೆಂಗದಿರಿಪ್ಪ ಎಲ್ಲರೂ? I hope you all are ಮಸ್ತ್. ಇವತ್ತು ಆ್ಯಕ್ಚುಲಿ ಶಿವರಾತ್ರಿ ಐತಿ. ಎಲ್ಲರಿಗೂ ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳು ರೀ. ಇವತ್ತು ನಾನು ಏನು ಅಡುಗೆ ಮಾಡ್ತೀನಿ, ಏನೇನು ಮಾಡ್ತೀನಿ, ಇವತ್ತಿನ ವ್ಲಾಗ್ ಇಲ್ಲಿಂದ ಸ್ಟಾರ್ಟ್ ಆಗ. ಅಂತೂ ಇಂತೂ ಜಬ್ಬಕ್ ಸುಬ್ಬಕ್ ಅಂತ ರೆಡಿಯಾಗಿ ವಿಭೂತಿ ಹಚ್ಕೊಂಡು ನಾನು ಅಡುಗೆ ಮಾಡಕ್ಕೆ ನಿಂತೆ ರೀ. ಸೊ ಇವತ್ತು ಶಿವರಾತ್ರಿ ಇತ್ತು, ನಾನಂತೂ ಉಪವಾಸ ಇದ್ದಿದ್ದಿಲ್ಲ. ನಮ್ಮ ಮಮ್ಮಿ ಇದ್ರ ಬಿಟ್ರೆ ಮನೆಗೆ ಯಾರೂ ಉಪವಾಸ ಇದ್ದಿದ್ದಿಲ್ಲ. ಸೊ ಇವತ್ತು ಸ್ಪೆಷಲಾಗಿ ಏನಾದರೂ ಅಡುಗೆ ಮಾಡ್ಬೇಕಂತೇಳಿ ಪ್ಲ್ಯಾನ್ ಮಾಡಿದ್ದೆ. ಏನಪ್ಪ ಅಂದ್ರೆ ಶಾವ್ಗಿನ ಪ್ಲಸ್ ಇದು ಸಾಬುದಾನಿ ಮಿಕ್ಸ್ ಮಾಡಿ ಖೀರ್ ಮಾಡೋ ಪ್ಲ್ಯಾನ್ ಇತ್ತು ರೀ. ಸೊ ಅದಾದಮೇಲೆ ಬದ್ನಿಕಾಯಿ ಪಲ್ಯ, ಅನ್ನ, ಸಬ್ಬಕ್ಕಿ ಸಾಂಬಾರು, ಶಾಂಡ್ಗಿ ಹಪ್ಪಳ ಇದ್ದೇ ಇರ್ತೈತೆ ಅಡ್ಗೆದಾಗ, ಮತ್ತು ರೊಟ್ಟಿ ಏನಂದ್ರೆ ಮತ್ತು ಶೇಂಗಾ ಚಟ್ನಿ, ಮೊಸರು. ಈ ಸಲ ಇವತ್ತು ಇದು ಪ್ಲ್ಯಾನ್ ಆಗಿತ್ತು ರೀ ನಂಗೆ, ಹಬ್ಬದ ಊಟ ಅಂಥೇಳಿ. ಸೊ ಅದಕ್ಕೆಲ್ಲ ರೆಡಿ ಮಾಡ್ಕೊಳತ್ತಿದ್ದೆ. ಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ಆಲ್ಮೋಸ್ಟ್ ಆಲ್ ಕೆಂಪಗೆ ಹುರ್ಕೋರಿ. ಇದು ಬೆಳ್ಳುಳ್ಳಿ ಅಲ್ಲಾನ ಫುಲ್ ಮಿಕ್ಸ್ ಮಾಡ್ಕೊಂಡು ಮಿಕ್ಸಿ ಪೇಸ್ಟ್ ಮಾಡ್ಕೊಂಡು ಇಟ್ಕೊಳ್ಳೋಣ್ರಿ. ಈ ಕಡೆ ಆನಿಯನ್, ಈ ಕಡೆ ಎಣ್ಣೆದಾಗ ಆನಿಯನ್, ಟೊಮ್ಯಾಟೊ ಫುಲ್ ಮಿಕ್ಸಿ ಮಾಡಿ ಫ್ರೈ ಮಾಡೋಣ. ಅದಾದಮೇಲೆ ಹೆಚ್ಚಿಗೆ ಹೆಚ್ಚಿಟ್ಕೊಂಡಿರೋ ಬದ್ನಿಕಾಯಿನ ಇಲ್ಲ ಆಲೂಗಡ್ಡಿನ ಹೆಚ್ಚಿಟ್ಕೊಂಡು ಮಿಕ್ಸ್ ಮಾಡ್ಕೊಂಡು ಹಾಕಿ ಫುಲ್ ಪೇಸ್ಟ್ನು ಹಾಕಿ ಮಿಕ್ಸ್ ಮಾಡಿರಿ. ಈ ಕಡೆ ನಾ ಸಬ್ಬಸ್ಗಿ ಸಾಂಬಾರು ಮಾಡಾತಿದ್ದೆ. ಈ ಕಡೆ ಹೇಳಿದೆ ಅಲ್ರಿ ಯುನೀಕ್ ಸ್ವೀಟ್ ಅಂಥೇಳಿ, ಅದನ್ನು ಮಾಡಾಕತ್ತಿದ್ದೆ ನಾನು. ಈ ಸಲ ಸ್ವಲ್ಪ ಸ್ಪೆಷಲಾಗಿ ಮಾಡೋ ಪ್ಲ್ಯಾನ್ ಇತ್ತು. ಸೊ ಅಂತೂ ಇಂತೂ ಫಾಸ್ಟಾಗಿ ಅಡುಗೆ ಆಗೇ ಬಿಟ್ಟಿತ್ತು. ಅಡುಗೆ ಆಗಿ ಊಟ ಮುಗಿಸ್ಕೊಂಡು ಈವ್ನಿಂಗ್ ಮನೆ ದೇವ್ರಿಗೆ ಹೋಗೋ ಪ್ಲ್ಯಾನ್ ಇತ್ತು ರೀ. ಮನೆ ದೇವ್ರು ಅಂದ್ರೆ ನಮ್ಮ ಮನೆ ದೇವ್ರು ಎರಡು ಇದ್ದಾವೆ. ಇದು ಅದ್ರಾಗ ಇದು ಒಂದು. ಅದು ಅಂತೂ ಇಂತೂ ಕಾಯಿ ಒಡೆಸ್ಕೊಂಡು ಮಂಜುನಾಥನ ಗುಡಿ ಇಂಡಿ ಪಂಪ್ದಾಗ ಐತಲ್ರಿ ಮಂಜುನಾಥನ ಗುಡಿ, ಅಲ್ಲಿ ಹೋಗೋ ಪ್ಲ್ಯಾನ್ ಇತ್ತು. ಏನೇ ಹೇಳ್ರಿ, ಶಿವನ್ಗೆ ಹಾಲು ಎರಿತಾರ, ಬಟ್ ಆ ಹಾಲು ವ್ಯರ್ಥ ಆಗಬಾರ್ದು. ಆ ಹಾಲು ಯೂಸ್ ಆಗ್ಬೇಕು ಹೊರತು ಈ ಥರ ವೇಸ್ಟ್ ಆಗಿ ಆಗಬಾರ್ದು. ಯಾಕಂದ್ರೆ ಹಾಲು ಎರೀರಿ, ಹಾಲು ಎರ್ಯಾಕೆ ಬೇಡ ಅನ್ನೋದಿಲ್ಲ, ಬಟ್ ಈ ಥರ ವೇಸ್ಟ್ ಮಾಡುವಂಗೆ ಎರ್ಯಾಕೆ ಹೋಗ್ಬ್ಯಾಡ್ರಿ. ಅದಂತಂತೂ ನಮಸ್ಕಾರ ಮುಗಿಸ್ಕೊಂಡು ಸೀದಾ ಸಿದ್ಧಾರೂಢ ಮಠ ಜಾತ್ರೆಗೆ ಬಂದ್ವಿ ರೀ. ಸಿದ್ಧಾರೂಢ ಮಠ ಜಾತ್ರೆ ಅಂತೂ ನಿಮಗೆ ಗೊತ್ತೈತಿ, ನಮ್ಮ ಹುಬ್ಳಿದಾಗ ಭಾಳ ದೊಡ್ಡದಾಗ್ತೈತಿ ಸಿದ್ಧಾರೂಢ ಅಜ್ಜನ ಜಾತ್ರೆ. ಆ ದಿನದ ಜಾತ್ರೆ ದಿನ ಕಂಟಿನ್ಯೂ 2ರಿಂದ 3 ದಿನ ಪಲಾವ್, ಶೀರಾ, ಉಪ್ಪಿಟ್ಟಂತೂ ಹಂಚಿ ಜನಸಾಗರ ಇರ್ತೈತೆ ರೀ. ಅಷ್ಟು ಫುಲ್ ರಶ್ ಇರ್ತೈತಿ. ಮತ್ತಂತೂ ಇಂತೂ ಸ್ವಲ್ಪ ಫೋಟೋಶೂಟ್ ಮುಗಿಸ್ಕೊಂಡು ನಾವು ಜಾತ್ರೆ ಪುಗ್ಗ ಅದು ಇದು ತಕ್ಕೊಂಡು ಫೋಟೋ ಹೊಡ್ಕೊಂಡು ಇವತ್ತಿನ ಮಿನಿ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಕತ್ತೀನಿ ರೀ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬ್ಯಾಡ್ರಿ. Take care, bye bye.